ಕೋಡಿ ರಾಮಚಂದ್ರ ನಾ ಆರ್ ನಾರಾಯಣಪ್ಪ ಅಂತ ಹೇಳ್ಬಿಟ್ಟು ದಲಿತ ಪ್ರಜಾಸೇನೆಯ ಜಿಲ್ಲಾ ಉಪಾಧ್ಯಕ್ಷರು. ನಮ್ಮ ಈ ಈ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದಲ್ಲಿ ಕೋಡಿ ರಾಮಚಂದ್ರ ಗ್ರಾಮಕ್ಕೆ ಮೊದಲನೇ ಬಹುಮಾನ ಬಂದಿರ್ತದೆ. ಅದರಿಂದ ತಾ ನಮಗೆ ಸಂತೋಷಕರವಾಗಿರ್ತದೆ. ಅಂಬೇಡ್ಕರ್ ಅವರ ಆಶೀರ್ವಾದದಿಂದ ನಮಗೆ ಮೊದಲನೇ ಬಹುಮಾನ ಬಂದಿದೆ. ಅದರಿಂದ ನಾವು ಸಂತೋಷವಾಗಿ ಎಲ್ಲರನ್ನೂ ಅದನ್ನು ಸ್ವೀಕರಿಸ್ತಾ ಇದ್ದೀವಿ.
ಯಾವ ತರ ಮಾಡಿದ್ರೆ ಪಲ್ಲಕ್ಕಿ?
ಪಲ್ಲಕ್ಕಿ ಆ, ಎದುರ್ದು ರ- ರಥ- ಎತ್ತಿನ ರಥ.
ಬಸವನ ಎತ್ತುಗಳು ಎತ್ತುಗಳು ಎತ್ ಎತ್ತಿನ ರಥ ಅದು.
ಎತ್ತಿನ ರಥ ಮಾಡ್ಕೊಂಡ್ ಬಂದಿದ್ವಿ. ಅದ್ರ ಮುಖಾಂತರ
ಹೂವಿನ ಪಲ್ಲಕ್ಕಿ, ಎತ್ತಿನ ಈ ಸಿಂಬಲ್.
ಎಷ್ಟು ಎಷ್ಟು ವರ್ಷ ನೀವ್ ಎಷ್ಟು ವರ್ಷ ನಿಮ್ಮೂರಲ್ಲಿ ಎಷ್ಟು ವರ್ಷ ಮಾಡ್ತಾ ಇರ್ತೀರ?
ನಾ ನಾ ಮಾಡ್ತೇನೆ.
ಇದು ನಾವು ಸುಮಾರು ಮೂವತ್ತು ವರ್ಷದಿಂದ ಮಾಡ್ತಾ ಇದ್ವಿ. ಆದ್ರೆ ಈ ಈ ಬಾರಿ ಮೂವತ್ತ ಈ ಬಾರಿ ನಮಗೆ ಮೊದಲನೇ ಬಹುಮಾನ ದೊರಕಿದೆ.
ಭಾರಿ ಚೆನ್ನಾಗಿ ಮಾಡಿದ್ವಿ.
ಅದರಿಂದ ಬಹಳ ಸಂತೋಷವಾಗಿದೆ. ಅಂಬೇಡ್ಕರ್ ಜಯಂತಿ.
ನಿಮ್ಗೆ ನಿಮ್ಗೆ ಸಹಕರಿಸಿದ ನಿಮ್ಮ ಊರವರಿಗೆಲ್ಲ ಧನ್ಯವಾದಗಳಿದೆ.
ಹಾ, ನಮ್
ನಮ್ಮ ಸಹ ಈ ಸಹಕಾರದಿಂದ, ನಮ್ಮ ಊರಿನ ಎಲ್ಲರ ಎಲ್ಲರ ಸಹಕಾರದಿಂದ ಮ, ಯುವಕರು ಮುಂದಾಳತ್ವ ವಹಿಸಿಕೊಂಡು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ.
ಹುಡುಗರು ಹುಡುಗರು ಯುವಕರು
ಅವರಿಗೆ ಆ, ಧನ್ಯವಾದಗಳನ್ನು ಹೇಳ್ತಾ, ಕೋಡಿ ರಾಮಚಂದ್ರ ಎಲ್ಲಾ ಗ್ರಾಮಸ್ಥರು ಹಾಗೂ ಯುವಕರು ಮುಂದಾಳತ್ವದ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಾಗಿ ಮಾಡಿರ್ತಾರೆ.
ಧನ್ಯವಾದಗಳು, ಧನ್ಯವಾದಗಳು ಅವ್ರಕ.
ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಇಷ್ಟು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ಮಾತಾಡ್ತೀರಾ?
ಜೈ.